ಅಮರ ವಾಹಿನಿ ಕನ್ನಡ NEWS ಚಾನೆಲ್, ಬಿರಡಿ, ಬೆಳಗಾವಿ ಇವರ ಸಹಯೋಗದಲ್ಲಿ ನಡೆಯುವಂತಹ ರಾಜ್ಯ ಮಟ್ಟದ ಗಾಯನ ಸ್ಪರ್ಧೆಯಲ್ಲಿ ನಾನು ಶ್ರೀಮತಿ ಸುರೇಖಾ ಜಾಲ್ವಾದಿ, ಶಿಕ್ಷಕಿ, ತಾಳಿಕೋಟಿ. ಈಗ ನಾನು ಒಂದು ತತ್ವಪದವನ್ನು ಹಾಡುತ್ತೇನೆ. ಎಲ್ಲಿಂದ ನೀ ಬಂದೆ, ಅಲ್ಲಿಂದ ಏನ್ ತಂದೆ, ಇಲ್ಲಿಂದ ಏನ್ ಒಯ್ವೆ ಮುಂದೆ? ನಾನ್ಯಾರೋ ನೀನ್ಯಾರೋ, ಇಲ್ಲಿ ನಿನ್ನವರ್ಯಾರು, ಇದ ತಿಳಿಯದೆ ಹೋದೆಯಲ್ಲ, ಇದ ತಿಳಿಯದೆ ಹೋದೆಯಲ್ಲ. ಮಮತೆಯಲಿ ಮನೆ ಮಾಡಿ ಮಡದಿ ಮಕ್ಕಳ ಕೂಡಿ ನಗು ನಗುತ್ತಲಿರುವೆ ಅಣ್ಣ. ಮಮತೆಯಲಿ ಮನೆ ಮಾಡಿ ಮಡದಿ ಮಕ್ಕಳ ಕೂಡಿ ನಗು ನಗುತ್ತಲಿರುವೆ ಅಣ್ಣ. ಮನೆಯಲ್ಲಿ ಆಳಾಗಿ ಆ ಮಡದಿ ಹೋದಾಗ ನೀನಕ್ಕು ನಗುವೆಲ್ಲೋ ಅಣ್ಣ. ಮನೆಯಲ್ಲಿ ಆಳಾಗಿ ಆ ಮಡದಿ ಹೋದಾಗ ನೀನಕ್ಕು ನಗುವೆಲ್ಲೋ ಅಣ್ಣ. ಎಲ್ಲಿಂದ ನೀ ಬಂದೆ, ಅಲ್ಲಿಂದ ಏನ್ ತಂದೆ, ಇಲ್ಲಿಂದ ಏನ್ ಒಯ್ವೆ ಮುಂದೆ? ನಾನ್ಯಾರೋ ನೀನ್ಯಾರೋ, ಇಲ್ಲಿ ನಿನ್ನವರ್ಯಾರು, ಇದ ತಿಳಿಯದೆ ಹೋದೆಯಲ್ಲ. ಕೊಟ್ಟವನೇ ಕಡು ಜಾಣ, ಇಟ್ಟವನೇ ಕಡು ಮೂರ್ಖ, ಕೊಟ್ಟು ನಾ ಕೆಟ್ಟೆ ನೆನಬೇಡ. ಹೂತಿಟ್ಟ ಹಣವೆಲ್ಲ ಮಣ್ಣಾಗಿ ಹೋಗುವಾಗ ಯಾರಿಗೂ ಯಾರಿಲ್ಲವಣ್ಣ. ಹೂತಿಟ್ಟ ಹಣವೆಲ್ಲ ಮಣ್ಣಾಗಿ ಹೋಗುವಾಗ ಯಾರಿಗೂ ಯಾರಿಲ್ಲವಣ್ಣ. ಸತ್ತಲ್ಲಿ ಶವವಾಗಿ ಮುಗಿಲಲ್ಲಿ ಹೊಗೆಯಾಗಿ ಹೋಗುವುದು ಈ ದೇಹವಣ್ಣ. ಈ ದೇಹ ಮಣ್ಣಾಗಿ ಆತ್ಮ ಹೋಗುವಾಗ ಯಾರಿಗೂ ಯಾರಿಲ್ಲವಣ್ಣ. ಈ ದೇಹ ಮಣ್ಣಾಗಿ ಆತ್ಮ ಹೋಗುವಾಗ ಯಾರಿಗೂ ಯಾರಿಲ್ಲವಣ್ಣ, ಯಾರಿಗೂ ಯಾರಿಲ್ಲವಣ್ಣ, ಯಾರಿಗೂ ಯಾರಿಲ್ಲವಣ್ಣ. ಧನ್ಯವಾದ.